ಈ ನರಸಿಂಹಮೂರ್ತಿ ಮಾದಾಳಿ ನರಸಿಂಹಮೂರ್ತಿ ಇನ್ನೇ ಮೇಡಮನೇ ಎಲ್ಲರಿಗೂ ನಂದು ಬಿ ಜೆ ಪಿ ಕಾರ್ಯಕರ್ತ ಬಿ ಜೆ ಪಿ ಕಾರ್ಯಕರ್ತ ಅಂದ್ಬಿಟ್ಟು ಎಲ್ಲರಿಗೂ ಇದು ಮಾಡ್ತಾವನೆ ಇವನು. ನಂದು ನಂದು ಅಲ್ಲದೆ ನನ್ನ ಜಮೀನು, ನನ್ನ ಇಲ್ಲದ ಜಮೀನು ಅದೇ, ಇಲ್ಲದೆ ಅಲ್ಲದೆ ಅಂತ ಹೇಳ್ತಾವ ಕಳ್ಳನ ಮಗ ಅವನು.
ಹ್ಞೂ
ನಿಂದ ತೋರಪ್ಪ ಅಂತ ನಾನು ಹೇಳ್ತಾ ಇದ್ದೀನಿ ಅಲ್ವಾ?
ಹ್ಞೂ
ಅಲ್ಲಿ ತೋರ್ಲಿ ಅವ್ನು ಎಲ್ಲಿ ದುಡ್ಡು ಕೊಡಿದ್ದೀನಿ ಸಾ ಎರಡು ಲಕ್ಷ ದುಡ್ಡು ಕೊಟ್ಟು ಚೇರಸ್ವಾಮಿ ಅಧಿಕಾರಕ್ಕೆ ಬಂದಮೇಲೆ ನಿನ್ಗೆ ಯಾವ ಜಮೀನು ಮಾಡ್ಕೊಡ್ತೀನಿ ಅಂತ ಹೇಳ್ದ.
ಹ್ಞೂ ಹ್ಞೂ ಹ್ಞೂ
ಮಾಡ್ತೀನಿ ಅಂತ ಹೇಳಿದ್ಮೇಲೆ ಯಾವ ಯಾವ ಆಯ್ತು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾವನೆ.
ಹ್ಞೂ
ಯಾವುದೇ ಕಾರಣಕ್ಕೂ ಸರಿ ಮಾಡ್ತೀನಿ ಮಾಡ್ತೀನಿ ಅಂತ ಅಂದನು ಅಡ್ರೆಸ್ಸೇ ಇಲ್ಲ. ಈಗ ಫೋನ್ ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವನೆ ಲೋಪರ್ ನನ್ನ ಮಗ.
ಎಷ್ಟು?
ಜೀವನ ಮಾಡಕ್ ಜೀವನ ಮಾಡಕ್ ಬರಲ್ಲ ಅಂತ ಮಾಡ್ಲೇಬೇಕು, ಮಾಡ್ತೀನಿ ಅಂತ ಯಾಕೆ ಎಸ್ಕೊಂಡು ಅದು ಎರಡು ಲಕ್ಷ ದುಡ್ಡ ಯಾಕೆ ಇಸ್ಕೊಂಡ?
ಹಾಂ.
ಎರಡು ಲಕ್ಷ ದುಡ್ಡು ಯಾಕೆ ಇಸ್ಕೊಂಡ?
ನೀವು ಫೋನ್ ಮಾಡಿಲ್ವಾ? ಹಾಂ ಹಾಂ
ಫೋನ್ ಮಾಡ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾವನೆ. ಇದೇ ಐಬಿಲಿ ಈಗ ಕುತ್ಕೊಂಡ್ ಮಾರ ಮಾಡಿದ್ನಲ್ಲ, ಈಗ ಬಿಜೆಪಿ ಬಿಜೆಪಿ ಕಾರ್ಯಕರ್ತರ ಸಭೆ ಇತ್ತು, ಬರಲ್ಲ ನೀವಿದ್ದೀರಿ ಅಂತ ಕೇಳ್ತಾವನೆ.
ಹಾಂ ಹ್ಞೂ ಹ್ಞೂ ಈಗ
ಕೊಡಂಗಿರ್ಲಿಲ್ಲ, ಕೊಟ್ಬಿಟ್ಟೆ ನಾನು, ನಾವು ಅಕ್ಕಪಕ್ಕ ಊರು ಅಂತ ಕೊಟ್ಟೆ.
ಹ್ಞೂ
ಯಾರು ಕೊಡೋಕ್ ಹೋಗ್ಬಿಡಿ ನಮ್ಮ ತಾಲೂಕಲ್ಲಿ, ಅಧಿಕಾರಿಗಳಿಗೆ ಎದುರಿಸ್ತಾನೆ ಇವನು ಈ ಕಳ್ಳನ ಮಗ. ನಾ ಕೊಟ್ಟಂಗೆ ಯಾರು ದುಡ್ಡು ಕೊಡೋಕ್ ಹೋಗ್ಬಿಡಿ ನೀವು, ಫೈಲ್ ಎಲ್ಲ ನಕಲಿ ಫೈಲ್ ಕೊಡ್ತಾರೆ ಇವನು ಕಳ್ಳನ ಮಗ ಇವನು.
ಹ್ಞೂ
ತಟ್ಟಳ್ಳಿ ಅಶ್ವತ್ಥ ಮಾದಳ್ಳಿ, ಇದು ಎಚ್ ಎನ್ ಕಾವಲು, ತಟ್ಟಳ್ಳಿ, ಈ ನಮ್ಮ ಸರಣಿ ಪೂರ್ತಿ ಹ್ಯಾಂಡ್ ಪೆಸ್ಟು ನಮ್ಮ ಗೇಟು, ಅಲ್ಲಿಂದ ಪೂರ್ತಿ ಎಲ್ಲ ಮಾಡಿಕೊಂಡು ಅವನು ಎಲ್ಲ ನಕಲಿ ಮಾಡಿಕೊಂಡು ಮಾಡ್ತಾವನೆ.
ಹಾಂ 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 ಹ್ಞೂ.
ಏ ನಂದೇ ದುನಿಯಾ, ನಂದೇ ಸರ್ಕಾರ, ನಂದೇ ದುನಿಯಾ ಅಂತಾನೆ. ಆ ದುನಿಯಾ ನೋಡೋಣ ಅವ್ನು ಹೆಂಗದ ದುನಿಯಾ ಅಂತ ನೋಡೋಣ. ಚಿರ ಸಮಯ ತಹಸೀಲ್ದಾರ್ ಇದಕ್ಕೆ ಕಡಿವಾಣ ಹಾಕ್ಬೇಕು.